ನಮಸ್ಕಾರ. ಇವತ್ತಿನ ಪೋಡ್ಕಾಸ್ಟ್ನಲ್ಲಿ ನಾವು The Psychology of Money ಈ ಪುಸ್ತಕದ ಬಗ್ಗೆ ಮಾತಾಡೋಣ. ಈ ಪುಸ್ತಕವನ್ನು ಮೊರ್ಗನ್ ಹೌಸೆಲ್ ರಚಿಸಿದ್ದಾರೆ ಮತ್ತು ಇದು ಹಣದ ಮೇಲೆ ನಮ್ಮ ಮನೋಭಾವನೆಗಳು ಹೇಗೆ ನಮ್ಮ ಫೈನಾನ್ಷಿಯಲ್ ಡಿಸಿಷನ್ಸ್ ಅನ್ನು ಪ್ರಭಾವಿತ ಮಾಡುತ್ತವೆ ಎಂಬುದನ್ನು ವಿವರಿಸುತ್ತದೆ. ಒಂದು, ಹಣದ ಬಗ್ಗೆ ನಮ್ಮ mindset. ಹಣದ ಬಗ್ಗೆ ನಾವು ಹೇಗೆ ಚಿಂತಿಸುತ್ತೇವೆ, ಅದರ ಮೇಲೆ ನಮ್ಮ ಭಾವನೆಗಳು ಮತ್ತು ನಂಬಿಕೆಗಳು ಯಾವ ರೀತಿ ನಮ್ಮ ಡೆಸಿಷನ್ಸ್ಗಳ ಮೇಲೆ ಹೊಂದುತ್ತವೆ ಎಂಬುದನ್ನು ಈ ಪುಸ್ತಕದಲ್ಲಿ ಹೇಳಲಾಗಿದೆ. ಉದಾಹರಣೆಗೆ, ನೀವು ಹೂಡಿಕೆ ಮಾಡುವಾಗ ಅಥವಾ ನಿಮ್ಮ ಖರ್ಚು ಮಾಡುವಾಗ ಅದು ನಿಮ್ಮ ಭಾವನೆಗಳಿಂದ, ಅನುಭವಗಳಿಂದ ಪ್ರಭಾವಿತ ಆಗಬಹುದು. ಎರಡು, ಅನುಭವಗಳ ಪ್ರಭಾವ. ನಮ್ಮ ಪೂರ್ವ ಅನುಭವಗಳು, ಆರ್ಥಿಕ ಪರಿಸ್ಥಿತಿಗಳು ನಮ್ಮ ಮೈಂಡ್ಸೆಟ್ ಮೇಲೆ ದೊಡ್ಡ ಪರಿಣಾಮ ಬೀರುತ್ತವೆ. ಉದಾಹರಣೆಗೆ, ಹಿಂದಿನ ಆರ್ಥಿಕ ತೊಂದರೆಗಳನ್ನು ಅನುಭವಿಸಿದವರು ದುಡಿಯುವಾಗ ಹೆಚ್ಚು ಸುಧಾರಣೆಯ ಜೊತೆಗೆ ಎಚ್ಚರಿಕೆಯಿಂದ ಹೂಡಿಕೆ ಮಾಡಬಹುದು. ಆದರೆ ಅದೃಷ್ಟವಶಾತ್ ಶುಭ ಸಮಯಗಳನ್ನು ಕಂಡವರು ಹೆಚ್ಚಿನ ರಿಸ್ಕ್ ತೆಗೆದುಕೊಳ್ಳಲು ಇಚ್ಛಿಸುತ್ತಾರೆ. ಮೂರು, ಹಣದ ಸರಿಯಾದ ಬಳಕೆ. ಹಣವು ನಮ್ಮ ಜೀವನ ಸುಲಭಗೊಳಿಸಲು ಉಪಯುಕ್ತ ಸಾಧನ. ಆದರೆ ಹೆಚ್ಚು ಹಣ ಗಳಿಸಲು ನಾವು ಮಾಡೋದು ಮುಖ್ಯವಲ್ಲ, ದೀರ್ಘಕಾಲದ ಗುರಿಗಳನ್ನು ಸಾಧಿಸಲು ಸಾಮರ್ಥ್ಯದಿಂದ ಹಣವನ್ನು ಬಳಸುವುದು ಮುಖ್ಯ. Excessive chasing of money is not the key to happiness or success. Control over how we use our money is far more important. ನಾಲ್ಕು, ದೀರ್ಘಕಾಲದ ದೃಷ್ಟಿಕೋನ. ಹಣವನ್ನು ಸಂಪಾದಿಸುವುದರಲ್ಲಿ ಅಥವಾ ಸೇವಿಂಗ್ಸ್ ಮಾಡುತ್ತಿರುವಾಗ ಲಾಂಗ್ ಟರ್ಮ್ ಪರ್ಸ್ಪೆಕ್ಟಿವ್ ಅತಿ ಮುಖ್ಯ. ನಾವೆಲ್ಲ ನಮ್ಮ ಫ್ಯೂಚರ್ ಸೆಕ್ಯೂರಿಟಿ ಬಗ್ಗೆ ಯೋಚಿಸಬೇಕು. ಏಕೆಂದರೆ ಕ್ವಿಕ್ ಗೇನ್ಸ್ ಹಾರೈಸಿದರೆ chances are that you might lose track of the bigger picture. ಐದು, ನಿರೀಕ್ಷೆಗಳ ಪ್ರಭಾವ. ನಮ್ಮ ಫೈನಾನ್ಷಿಯಲ್ ಡಿಸಿಷನ್ಸ್ನಲ್ಲಿ ಎಕ್ಸ್ಪೆಕ್ಟೇಷನ್ಸ್ಗಳು ಪ್ಲೇ ಎ ಹ್ಯೂಜ್ ರೋಲ್. ನೀವು ನಿಮ್ಮ ನಿರೀಕ್ಷೆಗಳನ್ನು ಸರಿಯಾಗಿ ಅಲೈನ್ ಮಾಡಿಕೊಂಡರೆ ನೀವು ಹೆಚ್ಚಾದ ಸಮಯದಲ್ಲಿ ಫೈನಾನ್ಷಿಯಲ್ ಸ್ಟೇಬಿಲಿಟಿ ತಲುಪಬಹುದು. But if your expectations are unrealistic, you might end up being disappointed despite making good decisions. ಆರು, ನಿಯಮಗಳು ಮತ್ತು ನೀತಿಗಳು. ಈ ಪುಸ್ತಕವು ಕೆಲವು ಮುಖ್ಯ ಫೈನಾನ್ಷಿಯಲ್ ಫಿಲಾಸಫೀಸ್ ಅನ್ನು ಶೇರ್ ಮಾಡುತ್ತದೆ. ನಮ್ಮ ರಿಸೋರ್ಸಸ್ ಅನ್ನು ಹೇಗೆ ಇಂಟೆಲಿಜೆಂಟ್ಲಿ ಮ್ಯಾನೇಜ್ ಮಾಡುವುದು, ಲಾಂಗ್ ಟರ್ಮ್ ಪ್ಲಾನಿಂಗ್, ಕಾನ್ಷಿಯಸ್ ಡಿಸಿಷನ್ಸ್ ಈ ಎಲ್ಲವೂ ನಮ್ಮ ಫೈನಾನ್ಷಿಯಲ್ ಸಕ್ಸಸ್ಗೆ ಕಾರಣವಾಗುತ್ತವೆ. If we make smart choices, even with small steps, we can achieve bigger financial goals. ಸಾರಾಂಶ. Psychology of Money ಆ ಪುಸ್ತಕವು ನಿಮ್ಮ ಫೈನಾನ್ಸಸ್ ಅನ್ನು ಸ್ಮಾರ್ಟ್ ವೇಯನ್ನು ಮ್ಯಾನೇಜ್ ಮಾಡುವುದರಲ್ಲಿ ಮೈಂಡ್ಸೆಟ್ ಅವು ಯಾವ ರೀತಿಯ ಇಂಪ್ಯಾಕ್ಟ್ ಹಾಕುತ್ತವೆ ಎಂಬುದನ್ನು ವಿವರಿಸುತ್ತದೆ. It's not about chasing money endlessly, but understanding how to use it wisely for long-term happiness. Housel ಹೇಳ್ತಾರೆ, "Money is a tool, not a goal. So, the way we think about it and handle it plays a key role in shaping our lives." ಇದು The Psychology of Money ಆ ಪುಸ್ತಕದ ಸಣ್ಣ ಸಾರಾಂಶ. ಧನ್ಯವಾದಗಳು.